ಪ್ರೀತಿಯ ಸ್ನೇಹಿತರೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಮೊದಲನೇದಾಗಿ ಕೋರ್ತಾ ಇದ್ದೇನೆ ಇವತ್ತು ನಾವು ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಉಲ್ ಅಜಾ ಆಚರಿಸುತ್ತಿರುವಾಗ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಪೂರ್ವ ಪ್ರವಾದಿ ಅಜ್ರತ್ ಇಬ್ರಾಹಿಂ ಅಲಿ ಇಸ್ಲಾಂರವರ ರವರ ಆ ಕುಟುಂಬದ ಒಂದು ವೃತ್ತಾಂತವನ್ನು ನಾವು ಇವತ್ತು ನೆನಪಿಸ್ತಾ ಇದ್ದೇವೆ ಪ್ರತಿಯೊಂದು ಹಬ್ಬಗಳು ಅದನ್ನು ಆಚರಿಸುತ್ತಿರುವ ವೇಳೆ ಆ ಹಬ್ಬಗಳ ಹಿನ್ನೆಲೆ ಅದರ ಸಂದೇಶಗಳು ಏನು ಎಂಬುದರ ಬಗ್ಗೆ ನಾವು ಅರಿತುಕೊಳ್ಳುವುದು ಬಹಳ ಅಗತ್ಯವಾಗಿದೆ ಬರೀ ಕಾಟಾಚಾರಕ್ಕಾಗಿ ಮೋಜು ಮಸ್ತಿಗಾಗಿ ಹಬ್ಬಗಳನ್ನು ಆಚರಿಸುವ ಬದಲು ಏನು ಆ ಹಬ್ಬದಲ್ಲಿ ಅಡಕವಾಗಿರುವಂತಹ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವ ಮೂಲಕ ಹಬ್ಬಾಚರಣೆಯು ಅದನ್ನು ನಾವು ಸಾರ್ಥಕಗೊಳಿಸುವಂತಹ ಒಂದು ವ್ಯವಸ್ಥೆ ನಾವು ರೂಢಿಸಿಕೊಳ್ಳಬೇಕಾಗಿದೆ ಬಹುಮಾನ್ಯರಾದ ಹಜರತ್ ಇಬ್ರಾಹಿಂ ಅಲಿ ಇಸ್ಲಾಂ ರವರು ಅವರ ಕುಟುಂಬದ ಒಂದು ತ್ಯಾಗ ಅವರ ಒಂದು ಬಲಿದಾನ ಅವರ ಶ್ರಮ ಧರ್ಮಕ್ಕಾಗಿ ನ್ಯಾಯಕ್ಕಾಗಿ ನೀತಿಗಾಗಿ ಅವರು ಸಹಿಸಿದಂತಹ ಒಂದು ಕಷ್ಟ ಅದನ್ನೆಲ್ಲ ನಾವು ಇವತ್ತು ಸ್ಮರಿಸುತ್ತಾ ಇದ್ದೇವೆ ಹಾಗೆ ನೋಡುವುದಾದರೆ ಈ ಒಂದು ಬಕ್ರೀದ್ ಹಬ್ಬದಲ್ಲಿ ಅತ್ಯಂತ ದೊಡ್ಡ ಒಂದು ಸಂದೇಶ ಏನೆಂದರೆ ಯಾವತ್ತೂ ಕೂಡ ಧರ್ಮಕ್ಕಾಗಿ ಏನು ಧರ್ಮದ ಆಚಾರ ವಿಚಾರಗಳು ಏನಿದೆಯೋ ಅದರನ್ನು ಪ್ರಸಾರ ಮಾಡಲಿಕ್ಕಾಗಿ ಯಾವತ್ತೂ ಕೂಡ ಹೆಣಗಳು ಉರುಳಬಾರದು ಎಂಬ ಒಂದು ದೊಡ್ಡ ಸಂದೇಶ ಈ ಒಂದು ಬಕ್ರೀದ್ ಮೂಲಕ ನಮಗೆ ನೀಡಲಾಗ್ತದೆ ನಮಗೆಲ್ಲ ಗೊತ್ತಿರುವಂತಹ ಒಂದು ವಿಚಾರ ಪೂರ್ವ ಪ್ರವಾದಿ ಇಬ್ರಾಹಿಂ ಅಲಿ ಇಸ್ಲಾಂ ರವರು ಅವರ ಪ್ರವಾದಿಗಳ ಒಂದು ನಾಯಕ ಅವರ ಮೂಲಕ ಇವತ್ತು ಕ್ರೈಸ್ತ ಧರ್ಮ ಇರ್ಬೋದು ಅಥವಾ ಯಹೂದಿ ಧರ್ಮ ಇರ್ಬೋದು ಅಥವಾ ಇಸ್ಲಾಂ ಧರ್ಮ ಇರ್ಬೋದು ಎಲ್ಲ ಧರ್ಮದವರು ಕೂಡ ಇಬ್ರಾಹಿಂ ಅಲಿ ಇಸ್ಲಾಂ ರವರನ್ನು ಗೌರವಿಸ್ತಾರೆ ಅಂತಹ ಒಂದು ಪ್ರವಾದಿ ಇಬ್ರಾಹಿಂ ರವರಿಗೆ ಮಗು ಇರಲಿಲ್ಲ ಅವರಿಗೆ ಒಂದು ಮಗುವಿನ ಮುಖ ನೋಡಲಿಕ್ಕೆ ಆಸೆ ಆಗ್ತದೆ ಅವರು ಮನದಲ್ಲೇ ಒಂದು ಹರಕೆ ಮಾಡ್ತಾರೆ ನನಗೆ ಒಂದು ಕೂಸು ಹುಟ್ಟಿದರೆ ಅದನ್ನು ಧರ್ಮದ ಹಾದಿಯಲ್ಲಿ ದೇವನಿಗೆ ಬೇಕಾಗಿ ಒಂದು ನಾನು ಬಲಿಯ ರೂಪಿಸಲಿಕ್ಕೆ ಕೂಡ ಸಿದ್ಧ ಅಂತೇಳಿ ಅಂದಿನ ಸಂದರ್ಭದಲ್ಲಿ ನರಬಲಿ ಎಂಬುದು ಒಂದು ಧರ್ಮದ ಒಂದು ಭಾಗವಾಗಿತ್ತು ಕೂಡ ಹಾಗೆ ಅವರಿಗೆ ಒಂದು ಕೂಸು ಹುಟ್ಟುತ್ತದೆ ಅವರಿಗೆ ಇಸ್ಮಾಯಿಲ್ ಅಂತಹ ಆ ಮಗುವಿಗೆ ಹೆಸರಿಲ್ಲಾಗ್ತದೆ ಆ ನಂತರದ ಕಾಲದಲ್ಲಿ ಇವರು ಆ ಒತ್ತಂತಹ ಅರಕೆಯನ್ನು ಮರೆತು ಬಿಡ್ತಾರೆ ಮಗು ದೊಡ್ಡದಾಗ್ತದೆ ಇಸ್ಮಾಯಿಲ್ ಅಲಿ ಇಸ್ಲಾಂ ರವರಿಗೆ ಬುದ್ಧಿ ಬರುವಂತಹ ಒಂದು ಸಂದರ್ಭ ಆ ಟೈಮಲ್ಲಿ ಅಲ್ಲಾಹನವರಿಗೆ ಒಂದು ಕನಸಿನ ರೂಪದಲ್ಲಿ ಅವರು ಮಾಡಿದಂತಹ ಏನು ವಾಗ್ದಾನ ಮಾಡಿದಂತಹ ಒಂದು ಹರಕೆಯನ್ನು ನೆನಪಿಸ್ತಾನೆ ನೀನು ಮಗು ಹುಟ್ಟಿದರೆ ಹರಕೆ ಹೊತ್ತಿ ಹರಕೆ ಮಾಡಿದ್ದೀಯಲ್ಲ ನೀನು ಯಾಕೆ ಅದನ್ನು ಈಡೇರಿಸಿಲ್ಲ ಅಂತೇಳಿ ಆಗ ಇಬ್ರಾಹಿಂ ಅಲೀಸಲವ್ರು ಏನು ಮಾಡ್ತಾರೆ ಇದು ನಮಗೆ ಒಂದು ಸಂದೇಶ ಅವರು ಆ ಕೊಟ್ಟ ಮಾತನ್ನು ಉಳಿಸಿಲ್ ಉಳಿಸ್ತಾರೆ ಪ್ರಾಮಾಣಿಕತೆ ನ್ಯಾಯ ನೀತಿಗೆ ಬೇಕಾಗಿ ಸ್ವಂತ ಮಗನನ್ನು ಕೂಡ ಬಲಿ ಅರ್ಪಿಸಲಿಕ್ಕೆ ಮುಂದಾಗ್ತಾರೆ ಆದರೆ ದೇವನಿಗೆ ಒಂದು ಹೇಣ ಉರುಳುವ ಅಗತ್ಯ ಇಲ್ಲ ನರ ಹತ್ಯೆ ಆಗುವಂತ ಅಗತ್ಯ ಅಲ್ಲಿಲ್ಲ ಅಲ್ಲಿ ನರ ಬಲಿ ಆಗ್ಬಾರದು ಎಂಬುದು ದೇವನ ಇಚ್ಛೆಯಾಗಿತ್ತು ಅಲ್ಲಾಹಣ ಇಚ್ಛೆಯಾಗಿತ್ತು ಆಗಿತ್ತು ಆದರೆ ಇಬ್ರಾಹಿಂ ಅಲೀಸ್ಲಾಂ ಪರೀಕ್ಷೆಗೆ ಒಡ್ಡಿದನು ಆ ಪರೀಕ್ಷೆಯಲ್ಲಿ ಇಬ್ರಾಹಿಂ ಅಲೀಸ್ಲಾಂ ವಿಜಯಶಾಲಿ ಆಗ್ತಾರೆ ಅಲ್ಲಾಹಣ ಹೇಳ್ತಾನೆ ಇಬ್ರಾಹಿಂ ಅಸದ್ದಕ್ತರು ಯಾ ನಿನಗೆ ನಾನು ಕೊಟ್ಟಂತಹ ಏನೋ ಒಂದು ಕನಸನ್ನು ನೀನು ಈಡೇರಿಸಿದ್ದೀಯಾ ನೀನು ನನ್ನ ಪರೀಕ್ಷೆಯಲ್ಲಿ ವಿಜಯಶಾಲಿಯಾಗಿದ್ದೀಯಾ ಅದನ್ ಆದ್ದರಿಂದ ಇನ್ನು ನಿನ್ನ ಮಗನನ್ನು ನೀನು ಬಲಿಯರ್ಪಿಸುವ ಅಗತ್ಯ ಇಲ್ಲ ನರಬಲಿಯ ಅಗತ್ಯ ನನಗೆ ಇಲ್ಲ ಈಗ ಒಂದು ಮೇಕೆಯನ್ನು ನೀನು ಕೊಯ್ದು ಅದರ ಮಾಂಸವನ್ನು ಬಡ ಬಗ್ಗರಿಗೆ ವಿತರಣೆ ಮಾಡು ಅಂತ ಹೇಳಿ ಆ ನಂತರ ನಾವು ಇವತ್ತು ಏನೋ ಬಕ್ರೀದ ಹಬ್ಬ ಆಚರಿಸುತ್ತಿರುವಾಗ ಮೇಕೆಯನ್ನು ವಿಶೇಷವಾಗಿ ಮೇಕೆಯನ್ನು ಅದು ಪ್ರಬಲವಾದಂತಹ ಒಂದು ಪುಣ್ಯಕರ್ಮವಾಗಿದೆ ಮೇಕೆಯನ್ನು ನೀಡುವುದು ಹಾಗೆ ಆ ಒಂದು ಸ್ಮರಣೆಗಾಗಿ ನಾವು ಇವತ್ತು ಬಕ್ರೀದ್ ಹಬ್ಬ ಆಚರಿಸುತ್ತಿರುವಾಗ ಅದರ ಮಾಂಸವನ್ನು ಬಡಬಗರಿಗೆ ವಿತರಣೆ ಮಾಡ್ತೇವೆ ಅದೇ ರೀತಿ ಮುಸಲ್ಮಾನ್ ಬಾಂಧವರು ಮಸೀದಿಗೆ ಬಂದು ಅಲ್ಲಿ ಪ್ರವಚನ ಕೇಳಿ ಅಲ್ಲಿ ಒಳ್ಳೆಯ ಸಂದೇಶವನ್ನು ಕೇಳಿ ನಂತರ ಮನೆಗಳಿಗೆ ಮರಳಿ ಅಲ್ಲಿ ಪರಸ್ಪರ ಕುಟುಂಬದವರೊಂದಿಗೆ ನರೇಕರೆಯವರೊಂದಿಗೆ ಖುಷಿಯನ್ನು ಹಂಚುತ್ತಾ ಹೊಸ ವಸ್ತ್ರಗಳನ್ನೆಲ್ಲ ಧರಿಸಿ ಒಳ್ಳೆಯ ಊಟ ಉಪಚಾರ ಎಲ್ಲ ಮಾಡಿ ಒಂದು ಖುಷಿ ಪಡುವಂತಹ ಒಂದು ವಿಶೇಷವಾದಂತಹ ಒಂದು ಹಬ್ಬ ಈದ್ ಉಲ್ ಅಜ್ಹಾ ಇವತ್ತು ನಮ್ಮ ಜಿಲ್ಲೆಯ ನಮ್ಮ ರಾಜ್ಯದ ಒಂದು ವಿಶೇಷ ಈ ಒಂದು ಸಂದರ್ಭದಲ್ಲಿ ನಮಗೆಲ್ಲ ಗೊತ್ತಿರುವಂತೆ ಈ ಹಬ್ಬದ ಸಂದೇಶವನ್ನು ನಾವು ನೀಡುತ್ತಿರುವಾಗ ಖಂಡಿತವಾಗಿ ಮಾನವೀಯತೆಗೆ ನಾವು ಬಹಳಷ್ಟು ಬೆಲೆ ಕೊಡಬೇಕಾಗಿದೆ ಇವತ್ತು ನಮಗೆಲ್ಲ ಗೊತ್ತಿದೆ ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಬೇರೆ ಬೇರೆ ಜಾತಿ ಧರ್ಮದ ಹೆಸರಲ್ಲಿ ಕಚ್ಚಾಡುವಂತಹ ಹೆಣಗರು ಹುರುಳುವಂತಹ ಒಂದು ಸಂದರ್ಭ ಇಲ್ಲಿ ನಿರ್ಮಾಣ ಆಗಿದೆ ಹಾಗಾಗಬಾರದು ಇದು ಕೊನೆಗೊಳ್ಳಬೇಕು ಅದೇ ಅದೇ ರೀತಿ ಅಮಾಯಕರನ್ನು ಕೊಲೆ ಮಾಡುವುದನ್ನು ನಾವು ಪ್ರತಿಷ್ಠೆಯಾಗಿ ತೆಗೆದುಕೊಳ್ಳಬಾರದು ನಮ್ಮ ಒಂದು ಸಮಾಜದ ಒಬ್ಬ ವ್ಯಕ್ತಿಯನ್ನು ಯಾರೋ ಕೊಲೆ ಮಾಡಿದ್ದಾರೆ ಅಂತ ಹೇಳಿ ಆ ಕೊಲೆ ಮಾಡಿದ ವ್ಯಕ್ತಿಯ ಸಮಾಜದ ಒಬ್ಬ ಅಮಾಯಕನನ್ನು ಅವಣ ಹೆರಳ ಹೆಣಹರುಳಿಸುವುದು ಇದು ಒಳ್ಳೆಯ ವಿಚಾರ ಅಲ್ಲ ಇಂತಹ ಪ್ರತಿಷ್ಠೆ ನಮಗೆ ಇರಬಾರದು ಕೊನೆಗೊಳ್ಳಬೇಕು ಕೊಲೆಗಳು ಕೊನೆಗೊಳ್ಳಬೇಕು ಯಾವುದೇ ಒಬ್ಬ ವ್ಯಕ್ತಿಯ ಪತ್ನಿ ಮಕ್ಕಳ ತಂದೆ ತಾಯಿಗಳ ಕಣ್ಣೀರಿಗೆ ನಾವು ಬಲಿಯಾಗಬಾರದು ಅವರ ಶಾಪವನ್ನು ನಾವು ತೆಗೆದುಕೊಳ್ಳಬಾರದು ಕಣ್ಣೀರ ಶಾಪ ಉಂಟಲ್ಲ ಅದು ನಮಗೆ ಜೀವನ ಪರ್ಯಂತ ಅದು ಕಾಡಬಹುದು ನಮ್ಮ ರಾಕ್ಷಸೀಯ ಕೃತ್ಯಗಳು ನಮ್ಮ ಕ್ರೂರ ಕೃತ್ಯಗಳು ಅದು ನಮ್ಮ ಸಮಾಜಕ್ಕೆ ಕಪ್ಪು ಚುಕ್ಕೆ ಯಾವುದೇ ಸಮಾಜ ಅದು ಹಿಂದೂ ಸಮಾಜ ಆಗಿರಲಿ ಮುಸ್ಲಿಂ ಸಮಾಜ ಆಗಿರಲಿ ಕ್ರೈಸ್ತ ಸಮಾಜ ಯಾವುದೇ ಸಮಾಜ ಆಗಿರಲಿ ನಾವು ಕೊನೆ ಮಾಡುವುದನ್ನು ಪ್ರತಿಷ್ಠೆಯಾಗಿ ಬಾರದು ಇಲ್ಲಿಗೆ ಕೊನೆಗೊಳ್ಳಬೇಕು ಇನ್ನೊಂದು ಅಮಾಯಕನ ಎಣ ಇಲ್ಲಿ ಉರುಳಬಾರದು ನಾನು ಒಂದು ಧಾರ್ಮಿಕ ವ್ಯಕ್ತಿಯಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತುಕೊಂಡು ನಾನು ಹೇಳ್ತಾ ಇದ್ದೇನೆ ಎಲ್ಲ ಯುವಕರಿಗೆ ಹಿಂದೂ ಮುಸ್ಲಿಂ ಯುವಕರಿಗೆ ಖಂಡಿತ ಇದು ಕೊನೆಗೊಳ್ಳಲಿ ಇನ್ನು ನಾವು ನಮ್ಮ ಸಮಾಜದ ಸಮಾಜದೊಬ್ಬರನ್ನು ಕೊಂದದ್ದಕ್ಕಾಗಿ ಇನ್ನೊಬ್ಬರನ್ನು ಕೊಲ್ಲಿಕ್ಕೆ ಹೊರಟ್ರೆ ಅವರು ಮತ್ತೊಬ್ಬ ಮತ್ತೊಂದು ಆ ಮಾಯಕನ್ನು ಅವರು ಇದು ಹೀಗೆ ಸರಮಾನಗಳಾಗಿ ಇದು ಮುಂದುವರಿಯುತ್ತದೆ ಅದಾಗಬಾರದು ಹಾಗೆ ಬೇಡ ನಮಗೆ ಕೊಲೆಗಳು ಮಾಡಿ ಇಲ್ಲಿ ಹತ್ಯೆಗಳು ಮಾಡಿ ನರಹತ್ಯೆ ಮಾಡಿ ನಾವು ಧರ್ಮ ಪ್ರಸಾರ ಮಾಡುವ ಅಗತ್ಯ ಇಲ್ಲ ರಾಜಕೀಯ ಮಾಡುವ ಅಗತ್ಯ ಇಲ್ಲ ಹಾಗೆಯೇ ನಮಗೆ ದೊರಕಿದಂತಹ ಅಧಿಕಾರದಲ್ಲಿ ನಮಗೆ ಯಾವುದೇ ಬರ್ಕತ್ ಇರಲಿಕ್ಕಿಲ್ಲ ಅಲ್ಲಿ ಪುಣ್ಯ ಇರಲಿಕ್ಕಿಲ್ಲ ಅಲ್ಲಿ ಐಶ್ವರ್ಯ ಇರಲಿಕ್ಕಿಲ್ಲ ಅಲ್ಲಿ ಶಾಂತಿ ಇರ್ಲಿಕ್ಕಿಲ್ಲ ನಮ್ಮ ದೇಶದಲ್ಲಿ ಯಾವತ್ತು ಶಾಂತಿ ನೆಲೆಸಬೇಕು ಸೌಹಾರ್ದತೆ ನೆಲೆಸಬೇಕು ಜಾತಿ ಧರ್ಮ ಅಂತ ನಾವು ಕಚ್ಚಾಡಬಾರ್ದು ಯಾರು ಕೂಡ ಇಲ್ಲಿ ಅರ್ಜಿ ಹಾಕಿ ಇಂತಿಂತ ಜಾತಿಯಲ್ಲಿ ಹುಟ್ಟಬೇಕಂತ ಬರಲಿಲ್ಲ ಎಲ್ಲರೂ ಇಲ್ಲಿ ಹಿಂದೂಗಳಿರ್ಬೋದು ಮುಸಲ್ಮಾನ್ ಇರ್ಬೋದು ಬೇರೆ ಜಾತಿ ಅವರು ಇರ್ಬೋದು ಈ ಒಂದು ಸಂದರ್ಭದಲ್ಲಿ ಬಕ್ರೀದ್ ಹಬ್ಬದ ಶುಭಗಳನ್ನು ಕೋರುತ್ತಿರುವ ಈ ಸಂದರ್ಭದಲ್ಲಿ ಎಲ್ಲ ಜನರಿಗೆ ನಾವು ಇವತ್ತು ಶುಭವನ್ನು ಕೋರಬೇಕು ಎಲ್ಲರೂ ನಿಮ್ಮ ನೆರೆಕೆರೆಯಲ್ಲಿ ಯಾವುದೇ ಜಾತಿ ಜನಾಂಗದವರು ಇರಬಹುದು ನಿಮ್ಮ ಹಬ್ಬದ ಖುಷಿಯನ್ನು ಅವರಿಗೆ ಕೂಡ ಹಂಚಿ ಅವರಿಗೆ ನಿಮ್ಮ ಮನೆಯಲ್ಲಿ ಮಾಡಿದಂಥ ತಿಂಡಿ ತಿನಿಸುಗಳನ್ನು ಕೊಂಡೋಗಿ ಅಲ್ಲಿ ಅವಡೆ ಅಲ್ಲಿ ವಿತರಣೆ ಮಾಡಿ ಆಗ ಅಲ್ಲಿ ಒಂದು ಸಂಭ್ರಮದ ಒಂದು ಸಡಗರದ ವಾತಾವರಣ ವಿಶ್ವಾಸದ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗ್ತದೆ ಬಂಧುಗಳೇ ದಯವಿಟ್ಟು ಕೈ ಮುಗಿದು ಎಲ್ಲರೊಂದಿಗೆ ನಾನು ಕೇಳ್ತಾ ಇದ್ದೇನೆ ಇನ್ನೊಂದು ಕೊಲೆಗೆ ಯಾರು ಮುಂದಾಗಬೇಡಿ ಯಾವುದೇ ಸಮಾಜ ಇರಬಹುದು ಇಲ್ಲಿಗೆ ಕೊನೆಗೊಳಿಸಿ ನಾವು ಪರಸ್ಪರ ಪ್ರೀತಿಯಿಂದ ಬಾಳುವ ನಾನು ಇವತ್ತು ಈ ಒಂದು ವಾಯ್ಸ್ ಈ ಒಂದು ಶಬ್ದ ಸಂದೇಶವನ್ನು ಇಲ್ಲಿ ನೀಡುತ್ತಿರುವಾಗ ನಾನು ಕೂಡ ಒಂದು ಮಸೀದಿಯಲ್ಲಿ ಕುಳಿತುಕೊಂಡು ಈ ಒಂದು ಸಂದೇಶವನ್ನು ನಾನು ಹರಡ್ತಾ ಇದ್ದೇನೆ ಮಾಡ್ತಾ ಇದ್ದೇನೆ ನಿಮಗೆ ನೀಡ್ತಾ ಇದ್ದೇನೆ ನಮ್ಮ ಹತ್ತಿರದ ಪುತ್ತೂರು ತಾಲೂಕಿನ ಈ ಕಾವಿನ ಹತ್ತಿರ ಇರುವಂತಹ ಈ ಮಾಡನ್ನೂರು ಮಸೀದಿ ನಾನು ಯಾವತ್ತು ಇಲ್ಲಿ ಮಸೀದಿ ವರಾಂಡದಲ್ಲಿ ಕುಳಿತು ನೋಡ್ತಾ ಇರ್ತೇನೆ ಅಲ್ಲಿ ದರ್ಗಾ ಶರೀಫ್ ಇದೆ ದರ್ಗಾಗಳಿದೆ ಆ ದರ್ಗಾದ ಹೊರಗೆ ಅಲ್ಲಿ ರೋಡ್ ರಸ್ತೆ ಬದಿಯಲ್ಲಿ ಇರುವಂತಹ ಒಂದು ಅರಕೆ ಡಬ್ಬಿಗೆ ಅಲ್ಲಿ ಪ್ರತಿಯೊಬ್ಬರು ಕೂಡ ಅಲ್ಲಿ ಮುಸಲ್ಮಾನರು ಮಾತ್ರ ಅಲ್ಲ ಹೆಚ್ಚಿನ ಸಂಖ್ಯೆ ಹಿಂದೂ ಬಾಂಧವರು ಕೇಸರಿ ಸಾಲು ಧರಿಸ್ತಾರೆ ಅವರು ಕುಂಕುಮ ಇದೆ ಅವರ ಸಿಂಧೂರ ಇದೆ ಅವರ ಇದರಲ್ಲಿ ಅವರು ಬಹುತೇಕರು ಸುಮಾರು ಅರ್ಧದಷ್ಟು ಭಾಗ ಜನರು ಹಿಂದೂಗಳೇ ಅಲ್ಲಿ ಹೋಗುವಾಗ ವೈಕಲ್ ನಿಲ್ಲಿಸಿ ಅಲ್ಲಿಗೆ ಹರಕೆ ಸಲ್ಲಿಸಿ ಅವರು ಕೈ ಮುಗಿದಿ ಬಹು ಗೌರವಿಸಿ ಅದನ್ನು ಹೋಗ್ತಾರೆ ಇದು ನಮ್ಮ ಭಾರತದ ಎಲ್ಲ ಕಡೆ ಇದೆ ಇಂತಹ ಒಂದು ಶಾಂತಿಯ ಈ ಒಂದು ಸೌಹಾರ್ದದ ಒಂದು ವಾತಾವರಣವನ್ನು ನಾವು ಅದನ್ನು ಮುಂದುವರಿಸಬೇಕು ಅದನ್ನು ನೆಲೆಗೊಳಿಸಲಿಕ್ಕೆ ಅದನ್ನು ಗಟ್ಟಿಗೊಳಿಸಲಿಕ್ಕೆ ನಾವು ಪ್ರಯತ್ನ ಮಾಡಬೇಕೇ ಹೊರತು ನಮ್ಮೊಂದಿಗೆ ಪ್ರೀತಿಯಲ್ಲಿರುವಂತಹವರನ್ನು ಕೂಡ ನಮ್ಮಿಂದ ದೂರ ಮಾಡುವಂತಹ ಮಾತುಗಾರಿಕೆ ಭಾಷಣಗಳು ಬರಹಗಳು ನಮ್ಮಿಂದ ಬರಬಾರದು ಬಂಧುಗಳೇ ಎಲ್ಲರೊಂದಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ಒಳಿತಾಗಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ ಇಲ್ಲಿ ಅಂತ್ಯ ವಿಶ್ರಾಂತಿ ಪಡೆಯುತ್ತಿರುವಂಥ ಶದಾಗಳೊಂದಿಗೆ ಅವರ ಬರ್ಕತ್ತಿನಿಂದ ಇಡೀ ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ಶಾಂತಿ ನೆಲೆಗೊಳಿಗೊಳಿಸಲಿ ಅಂತ ಅಲ್ಲಾಹನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಶುಭವಾಗಲಿ ಮಾಸ್ಸಲಾಮ್ Yeah.